Welcome to Kannada tarot reading, Awaken Tarot with Nikitha. So ಇವತ್ತಿನ ಟಾಪಿಕ್ ಏನಂತಂದ್ರೆ current feelings of your person today. ಹಾಂ, ಇವತ್ತಿನ ದಿನ ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು ಏನದಾವ ಅಂತ ನೋಡೋಣಂತ. ನಿಮ್ಮದು ಮತ್ತು ನಿಮ್ಮ ವ್ಯಕ್ತಿದು ಇಬ್ಬರದು ಭಾವನೆಗಳ ಯೋಚನೆಗಳು ಏನದಾವ ಅಂತ ಎನರ್ಜೀಸ್ ಅಂತ ಚೆಕ್ ಮಾಡೋಣ ಅಂತ. ಹ್ಞೂ So once again welcome to my channel Nikitha tarot reading, Awaken Tarot with Nikitha, Kannada tarot reading, tarot Kannada, tarot card reading Kannada. ಹ್ಞೂ So Nikitha tarot reading, Nikitha tarot ಅಥವಾ awaken tarot ಅಂತಂದು ಹೊಡೆದ್ರೆ ನಿಮ್ಮ ನನ್ನ ಎಲ್ಲ ವಿಡಿಯೋಸ್ ನಿಮಗಲ್ಲಿ ಸಿಗ್ತಾವೆ. Okay, third party, no contact, current feelings, ಕೆಲವೊಂದು ಸಲ ಕರಿಯರ್ ವೈಸ್ ಎಲ್ಲನೂ ಹಾಕೇನಿ. ಸೊ ಎಲ್ಲ ನಿಮ್ಗೆ ಇಲ್ಲಿ ಸಿಗ್ತದ ನನ್ನ ಒಂದು ಚಾನಲ್ ಒಳಗೆ. So thank you for your love and support. Subscribe ಯಾರು ಮಾಡ್ಕೊಂಡಿರಿ, ರಿಟರ್ನ್ ಬಂದು ಯಾರು ನೋಡ್ತಿದ್ದೀರಿ ಎಲ್ಲರಿಗೂ thank you so much. ಹಾಂ, ಅವೇಕನ್ ಹೆಲ್ತ್ ವಿತ್ ನಿಖಿತಾ ಅಂತ ಮಾಡೇನಿ, ಈಸಿ ಆಗಲಿ ಹುಡ್ಕಕ್ಕಂದ. ಅವೇಕನ್ ಟ್ಯಾರೋ ತೆಗೀರಿ, ನಿಕ್ಕಿ ಹೆಲ್ತ್ ಅಂತ ಹೊಡೀರಿ. ಅವೇಕನ್ ಹೆಲ್ತ್ ವಿತ್ ನಿಖಿತಾ ಅಂತ ಹೊಡೆದ್ರೆ ಅಲ್ಲೂ ಹೆಲ್ತ್ ಬಗ್ಗೆ ಕೆಲವೊಂದು ವಿಷಯಗಳನ್ನು ವಿಡಿಯೋಸ್ ಹಾಕ್ತಿದ್ದೇನೆ. ಸೊ ಅದನ್ನು ನೋಡಿರಿ, ನಿಮ್ಮ ಸಪೋರ್ಟ್ ನನಗೆ ಬೇಕು. Thank you, thank you for supporting. So ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು ಏನದ ಅಂತ ನೋಡೋಣಂತ. ಬಿಫೋರ್ that, ಜೈ ಭೈರವಿ ದೇವಿ ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಇವತ್ತು ರೀಡಿಂಗನ್ನು ಸ್ಟಾರ್ಟ್ ಮಾಡುವ. Current feelings of your person, laziness, success, projections. ಹ್ಞೂ ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆ ಅಂದ್ರೆ ಒಂದು ಲೀಸರ್ ಟೈಮ್ ಒಳಗದಾರ ನಿಮ್ಮ ವ್ಯಕ್ತಿ, ಆರಾಮ್ ಖುಷಿ ಬಿಂದಾಸ್ ಒಳಗದಾರ. ಹ್ಞೂ ಜೀವನದಾಗ ಏನೋ ಒಂದು ಭಾಳ ಸಕ್ಸಸ್ ಕಂಡಾರ ಅನಿಸ್ತತಿ, ಏನೋ ಒಂದು ಅವ್ರಿಗೆ ಆ ಅನ್ಕೊಂಡಿದ್ದೆಲ್ಲ ಕೆಲಸ ಆಗ್ಯಾವ ಅನ್ನಿಸ್ತತಿಲ್ಲ. ಸಕ್ಸಸ್ ಅಂದ್ರೆ ನಾವು ಅನ್ಕೊಂಡಿದ್ದ ಕೆಲಸ ಆಗೋದು. ಓಕೆ, ಅಷ್ಟೆಲ್ಲ ಖುಷಿ ಇದ್ರೂ ಏನೋ ಕೆಲವೊಂದು ಡೌಟ್ಸು ಕನ್ಫ್ಯೂಷನ್ಸು ಇನ್ನೂ ಅವ್ರದ್ದು ಜ ಅದಾವು ಅವ್ರ ತಲೆ ಒಳಗೆ. ಹ್ಞೂ ಇನ್ನೂ ಗುಂಗು, ಅದು ಕೆಲವೊಂದು ವಿಷಯಗಳ ಗುಂಗು ಅದು ಹೋಗಿಲ್ಲ ಅವರಿಗೆ. ಹ್ಞೂ ಸೊ ಯಾವ ವಿಷಯಗಳ ಬಗ್ಗೆ? ಓಕೆ, ಸ್ಟ್ರೆಸ್ ಏನೋ ಆಗೈತೆ ಅವರಿಗೆ. ಸೊ ಅದು ಹ್ಯಾಂಗೋವರ್ ಒಳಗೆ ಇನ್ನೂ ಅದಾರ ಅವ್ರು. ಓಕೆ, ಜೀವನದಾಗಿನ ಸ್ಟ್ರೆಸ್ ಇರ್ಬೋದು, ಅಥವಾ ಇಲ್ಲೊಂದೇನೋ ತಾವು ಅಂದ್ಕೊಂಡಿದ್ದ ಕೆಲಸ ಒಂದು ಸಕ್ಸಸ್ ಮಾಡ್ಕೊಳಕ್ಕಾಗಿನೇ ಟೈಮ್ ಕೊಟ್ಟಿದ್ದಿರ್ಬೋದು, ಹ್ಞೂ ಹಾರ್ಡ್ ವರ್ಕ್ ಮಾಡಿದ್ದಿರ್ಬೋದು. ಸೊ ಇದು ಹ್ಯಾಂಗ್ ಓವರ್ ಒಳಗೆ ಅದಾರ. So they are taking rest ಅಂದ್ರೆ ಸ್ವಲ್ಪ ಲೀಸರ್ ತೊಗೊಂಡಾರ, ಬ್ರೇಕ್ ತೊಗೊಂಡಾರ ನಿಮ್ಮ ವ್ಯಕ್ತಿ. ಇದು ನಿಮ್ಮ ವ್ಯಕ್ತಿಯ ಭಾವನೆಗಳು. ಹಾಂ, ನಿಮ್ಮ ಬಗ್ಗೆ ಇಲ್ಲಿ ಏನು ಭಾವನೆಗಳದಾರ ಅಂದ್ರೆ they want to share their success with you. Okay, ಹ್ಞೂ ನೀವಂದ್ರೆ ಒಂಥರ ಅವರಿಗೆ ಖುಷಿ, ನೀವಂದ್ರೆ ನೀವಂದ್ರೂ ಒಂಥರ ಟ್ರಾಫಿ ಇದ್ದಂಗೆ ಅವರಿಗೆ. ಹ್ಞೂ ನಿಮ್ಮ ಜೋಡಿನೂ ಆಕಾಶ ಎಲ್ಲೋ ಒಂದು ಕಡೆ ಆರಾಮಾಗಿ ಹೋಗಿ ಟೈಮ್ ಸ್ಪೆಂಡ್ ಮಾಡ್ಬೇಕಂತನ ಐತೆ ಅವರಿಗೆ ಈ ಖುಷಿ ಒಳಗೆ. ಬಟ್ ಬಟ್ ಅದನ್ನು ನೀವು ಅವ್ರಿಗೆ ನಿಮಗೆ ಟೈಮ್ ಕೊಡೋಕ್ಕಾಗತ್ತಿಲ್ಲ, because they are stressed out. ಅಂದರೆ ಸಾಕಾಗೈತೆ ಅವರಿಗೆ, ಸ್ವಲ್ಪ ಟೈಮ್ ಕೊಡು ಆಮೇಲೆ ನಾ ಮಾತಾಡ್ತೇನೆ ಅಂತಾರಲ್ಲ, ಆ ರೀತಿಯಾದಂಥ ಒಂದು ಇಲ್ಲಿ ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು ನಿಮ್ಮ ಬಗ್ಗೆ ಇರೋದ್ರಿಂದ. So seven number is very important here. Seven seven ಬಂದತ್ತಿಲ್ಲ, seven number important ನಿಮ್ಮ ಜೀವನದಾಗ ಅಥವಾ ನಿಮ್ಮ ಒಂದು ಇಬ್ಬರದ್ದು ರಿಲೇಷನ್ಶಿಪ್ ಒಳಗೆ ನಂಬರ್ಸ್ ನೋಡಿರಿ, ನೈನ್ ಆ್ಯಂಡ್ ಸಿಕ್ಸ್ನು ರಿಫ್ಲೆಕ್ಟ್ ಆಗ್ಯಾವಿಲ್ಲ. ಭಾವನೆಗಳದಾವು ಅಂದ್ರೆ ಹಿಂಗೆ ನಾ ಮಾ ಮನಸ್ಸು ಹೇಳಾಕತೈತಿ ಹೋಗೋಣ ಹೊರಗೆ ಹೋಗೋಣ ಮಾಡೋಣ ಅಂತಂದು, ಬಟ್ ಆ್ಯಕ್ಷನ್ ತೊಗೋಬೇಕಂದ್ರೆ ಅದು ದೇಹ ಅದಕ್ಕೆ ಸಾಥ್ ಕೊಡಕತ್ತಿಲ್ಲ ಅಂತಾರಲ್ಲ, ಸುಸ್ತಾಗೈತೆ ದೇಹಕ್ಕೆ ಹಂಗೆ. ಹ್ಞೂ ಸೊ ನಿಮ್ಮ ಭಾವನೆಗಳೇನದಾವು, ಪ್ರಸ್ತುತ ಭಾವನೆಗಳು ನಿಮ್ಮ ನಿಮ್ಮ ವ್ಯಕ್ತಿ ಬಗ್ಗೆ. ಸಿ ಲವರ್ಸ್ ಎಕ್ಸ್ಪೀರಿಯನ್ಸಿಂಗ್ ಇಂಟಿಗ್ರೇಷನ್. ನೀವು ಫುಲ್ಲು ಪ್ರೀತಿ ಅಲೆ ಒಳಗೆ ತೇಲ್ತದಿರಿ ನಿಮ್ಮ ವ್ಯಕ್ತಿ ಮೇಲೆ, ನಿಮಗೆ ಹಂಗೆ ಭಾಳ ಖುಷಿ ಅದಿರಿ, ನೀವು ಅವ್ರ ಬಗ್ಗೆ ಭಾಳ ಪ್ರೀತಿ ಇಟ್ಕೊಂಡಿರಿ. ಹ್ಞೂ ವೇಟ್ ಮಾಡ್ತದಿರಿ ಅವ್ರ ಸಲುವಾಗಿ, ಅವ್ರು ಬರಲಿ, ಅವ್ರು ಏನೇನು ಆ್ಯಕ್ಷನ್ ತೊಗೊಳ್ಳಿ ನಮ್ಮ ಸಲುವಾಗಿ, ನಮ್ಮ ಜೊತೆಗೆ ಅಂದ್ರೆ ಹೇಳಿದ್ರಲ್ಲ, ಆ್ಯಕ್ಷನ್ ತೊಗೋಬೇಕಂದ್ರೆ ನೀವು ಹೊರಗೆ ಹೋಗೋಣ ಮತ್ತು ಪಾರ್ಟಿ ಮಾಡೋಣ, ಎಲ್ಲ ಖುಷಿ ಆಗೈತಿ, ಒಂದು ಸಕ್ಸಸ್ ಸಿಕ್ಕದಲ್ಲ, ಹ್ಞೂ ಎಲ್ಲೈತೆ ಪಾರ್ಟಿ ಅಂತ ಕೇಳ್ತಿರಲ್ಲ ಹಂಗೆ. ಓಕೆ, ಬಟ್ ನೀವು ಅವ್ರನ್ನ ಅರ್ಥ ಮಾಡ್ಕೊಂಡಿರಿ, ಯಾಕಂದ್ರೆ ಸಿಕ್ಸ್ ಆ್ಯಂಡ್ ಇಲ್ಲೇ sorry six the lovers and integration ಬಂದಿರೋದ್ರಿಂದ ನಿಮಗೆ ಗೊತ್ತು ಅವ್ರು ಏನದಾರಂತ, ನೀವು ಅವ್ರನ್ನ ಅರ್ಥ ಮಾಡ್ಕೊಂಡಿರಿ. And you are waiting for them. ಅಂದ್ರೆ ಅವ್ರದ್ದಾಗಿ ಒಂದು ಟೈಮ್ ತೊಗೊಳ್ಳಿ, ಓಕೆ ಅವ್ರು ರೆಸ್ಟ್ ಮಾಡಲಿ, ನೆಕ್ಸ್ಟ್ ಬರ್ತಾರೆ, ಎಲ್ಲೂ ಹೋಗಲ್ಲ. ಅದೊಂದು ಅರ್ಥ ಮಾಡ್ಕೊಂಡಿರಿ ಇಬ್ಬರೂ ಭಾಳ ಚೆನ್ನಾಗಿ ನೀವು ಅರ್ಥ ಮಾಡ್ಕೊಂಡಿರಿ ನಿಮ್ಮ ವ್ಯಕ್ತಿನ. ಓಕೆ, ನಿಮ್ಮ ವ್ಯಕ್ತಿಗೆ ಅರ್ಥ ಮಾಡ್ಕೊಳಕ್ಕೆ ಸ್ವಲ್ಪ ಕನ್ಫ್ಯೂಷನ್ ಅದಾರ ಈಗ ಅವ್ರು. ಓಕೆ, ನೀವು ಮಾತ್ರ ಭಾಳ ಚೆನ್ನಾಗಿ ಅವ್ರನ್ನ ಅರ್ಥ ಮಾಡ್ಕೊಂಡಿರಿ. ಅರ್ಧಾಂಗಿ ಅರ್ಧಾಂಗ ಏನಾರ ಅನ್ಕೋರಿ, that is perfect ನೀವು ಅದಿರಿ. ಓಕೆ, ಅಂಡರ್ಸ್ಟ್ಯಾಂಡಿಂಗ್ ನಿಮ್ಮದು ಭಾಳ ಚೆನ್ನಾಗೈತಿ ನಿಮ್ಮ ವ್ಯಕ್ತಿ ಬಗ್ಗೆ. ಬಟ್ ಸ್ಟಿಲ್ ವೇಟ್ ಮಾಡ್ತೀರಿ ಅವ್ರ ಸಲುವಾಗಿ, ಅವರಾಗಿ ಆ್ಯಕ್ಷನ್ ತೊಗೊಳ್ಳಿ ಅಂತ ನೀವು ವೇಟ್ ಮಾಡ್ತೀರಿ. ಓಕೆ, ನಿಮಗೆಲ್ಲ ಗೊತ್ತು ಏನು ಮಾಡ್ಕೋಬೇಕು ಏನು ಬಿಡ್ಬೇಕು ಅನ್ನೋದು, ಬಟ್ ನೀವು ಅವರೇ ಒಂದು ಆ್ಯಕ್ಷನ್ ತೊಗೊಳ್ಳಿ, ನಾ ಕಾಯ್ತೇನೆ ಅನ್ನೋ ಒಂದು ಮನಸ್ಥಿತಿ ಒಳಗೆ ಅದಿರಿ ಇವತ್ತಿನ ದಿನ. So what is their next action ಅಂತ ನೋಡೋಣ. ನಿಮ್ಮ ವ್ಯಕ್ತಿ ಆ್ಯಕ್ಷನ್ಸ್ ಏನಿರ್ಬೋದು ಇಷ್ಟೆಲ್ಲ ಆಗಿದ್ಮೇಲೆ ನೀವು ವೇಟ್ ಮಾಡ್ತಿದ್ದೀರಲ್ಲ, ಸೊ ಏನು what is their next action?
ಹ್ಞೂ ಸ್ವಲ್ಪ ಕಾಯಿರಿ, ಕಾಯಿಗೆ ಹಣ್ಣಾಗಕ್ಕೆ ಟೈಮ್ ಬೇಕಲ್ಲ, ಸ್ವಲ್ಪ ಕಾಯಿರಿ. ಓಕೆ, ಆ್ಯಕ್ಷನ್ ತೊಗೊಳಂಥದ್ದು ಈಗಿಲ್ಲ, ತೊಗೊತಾರೆ ಬಟ್ ಹ್ಞೂ ಭಾಳ ಒಂದು ಸ್ಟ್ರಾಂಗ್ ಇರೋದಂಥ ಒಂದು ಆ್ಯಕ್ಷನ್ ತೊಗೊತಾರೆ, ಬಟ್ ಟೈಮ್ ಬೇಕು. ಬರ್ತಾ ಐತಿ. ಏನ ಏನಂತೀರಲ್ಲ, ಒಂದು ಗಿಡ ನೆಟ್ಟಿ ಗಿಡ ನೆಟ್ಟೈತಿ, ಅದಕ್ಕೊಂದು ಫಲ ಬರಬೇಕಲ್ಲ, ಹಾಂ ಅದು ಹಣ್ಣು ಮಾಗ್ತಾ ಐತಿ, ರಿಲೇಷನ್ಶಿಪ್ ಮಾಗ್ತಾ ಐತಿ. So next actions are coming on the way. Okay, ಅದಕ್ಕೆ ಪ್ಲ್ಯಾನಿಂಗ್ ನಡೀತಾ ಐತಿ. ಹ್ಞೂ ಸದ್ಯಕ್ಕೇನಾರ ಆ್ಯಕ್ಷನ್ ತೊಗೊತಾರನ್ರಿ ಅಂದ್ರೆ it is on the way. ಅಂದ್ರೆ ಈಗ ಸದ್ಯ ಅಂದ್ರೆ ಇವತ್ತು ನಾಳೆಗೆ ಹಿಂಗಿಲ್ಲ, ಸ್ವಲ್ಪ ಟೈಮ್ ಬೇಕು. ಹ್ಞೂ at least maximum nine days, maximum nine days, four to nine days action ಬೇಕು. ಓಕೆ, ಆ್ಯಕ್ಷನ್ ತೊಗೊಳಕ್ಕೆ ಟೈಮ್ ಬೇಕು. ಸೊ ಲವರ್ಸ್ ಅಂತ ನೀವು ಇಲ್ಲೇ ಕ್ಲೇಮ್ ಮಾಡ್ಕೊಳ್ರಿ, ಇಂಟಿಗ್ರೇಷನ್ ಅಂತ ಮಾಡ್ಕೊಳ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು ಏನದ ಅಂತ ನೋಡುವಂಥ ಸಮಯ. I regret lying to you. So ಈಗ ಅವ್ರಿಗೆ ಅನ್ನಿಸ್ತಾ ಐತಿ ಕೆಲವೊಂದು ವಿಷಯಕ್ಕೆ ಇಲ್ಲಿ ಕನ್ಫ್ಯೂಷನ್ ಬಂದತ್ಲ, ಅದಕ್ಕಂದ್ರೆ ನಿಮ್ಗೇನೋ ಸುಳ್ಳು ಹೇಳಾರ ಅನ್ನಿಸ್ತವ್ರು, ಅದಕ್ಕೆ ರಿಗ್ರೆಟ್ ಮಾಡ್ಕೊತಿದಾರೆ. ಅಂದ್ರೆ ಹೇಳ್ಬೇಕಾಗಿದ್ದು ಹೇಳಿಲ್ಲ ನಿಮಗೆ. ಸೊ ಅವರು ಈಗ ರಿಗ್ರೆಟ್ ಮಾಡ್ಕೊತಿದಾರೆ, ಬೇಜಾರು ಮಾಡ್ಕೊತಿದಾರೆ. It's time for me to heal ನಾವು. ಸೊ ಅದು ಹೀಲಿಂಗ್ ಎನರ್ಜಿ ಒಳಗೆ ಅದಾರ. ಹೇಳಿದ್ನಲ್ಲ ಅವರು, ಅವ್ರಿಗೆ ಟೈಮ್ ಟೈಮ್ ಬೇಕು, ರೆಸ್ಟ್ ಬೇಕು, ಹೀಲ್ ಆಗಕ್ಕೆ ಟೈಮ್ ಬೇಕು. ಹಂಗೆ ಹ್ಞೂ ಅವ್ರಿಗೆ ಗೊತ್ತು ನೀವು ಅವ್ರನ್ನ ಇಷ್ಟಪಡ್ತೀರಂತ ಗೊತ್ತು, ಅವ್ರಿಗಾಗಿ ಕಾಯ್ತೀರಂತನೂ ಗೊತ್ತು, ನಿಮ್ಮ ನೀವು ಅವ್ರನ್ನ ಭಾಳ ಅರ್ಥ ಮಾಡ್ಕೊಂಡಿರಂತನೂ ಗೊತ್ತು. I know I cross the line with you. ಕೆಲವೊಂದು ವಿಷಯ ಒಳಗೆ ನಿಮ್ಮ ಜೋಡಿ ಲೈನ್ ಕ್ರಾಸ್ ಮಾಡಿ, ಅಂದರೆ ಒಂದು ಪರಿಧಿ ಅಂತೇವಲ್ಲ, ಒಂದು ಬೌಂಡ್ರಿ, ಅದನ್ನು ದಾಟಿ ನಿಮ್ಮ ಜೊತೆಗೆ ಒಂದು ಮಿಸ್ಬಿಹೇವ್ ಮಾಡಿರ್ಬೋದು ಅವ್ರು, ಅಥವಾ ಒಂದು ಬಿಹೇವ್ ಏನೋ ಬಿಹೇವ್ ಇರಲ್ಲ ಅದು. ಹ್ಞೂ ಜೋರ ಮಾತಾಡಿರ್ಬೋದು, ಏನೋ ಅಂದಿರ್ಬೋದು, ಒಂದೇನೋ ಆ್ಯಕ್ಷನ್ ತೊಗೊಂಡಿರ್ಬೋದು, ಏನೂ ಮಾತಾಡಲೇ ಇಕ್ಕಿಲ್ಲ, ಎಲ್ಲನೂ ಒಂದೊಂದು ಅವ್ರು ಹೇಳೋ ರೀತಿನ ಆಗ್ಬಿಡ್ತದಲ್ಲ. ಸೊ ಅದನ್ನು ನಾನು ನಿಮ್ಮ ಜೊತೆಗೆ ಕ್ರಾಸ್ ಮಾಡಿದೆ ಲೈನ್ನ, ಅದನ್ನು ಮೋಸ್ಟ್ಲಿ ರಿಗ್ರೆಟ್ ಮಾಡ್ಕೊತಿರ್ಬೇಕಿಲ್ಲ ಭಾಳ ಜನ, ಕೆಲವೊಂದು ವಿಷಯನ ಮುಚ್ಚಿಟ್ಟಾನೆ ಅಂತಂದು. ಹಾಗಾಗಿನೇ ಅದನ್ನು ಈಗ ಅವ್ರು ಖುಷಿ ಇದ್ರು ಏನೇ ಮಾಡಿದ್ರು ಅಲ್ಲೆಲ್ಲಾನು ಐತೆ ಅವ್ರ ಜೊತೆಗೆ, ಬಟ್ ಅದು ಸ್ಟ್ರೆಸ್ ಒಳಗಿಂದ ಅವ್ರನ್ನ ಹಿಂಗೆ ತಿಂತಾ ಆಯ್ತದ. ಹ್ಞೂ ಅದನ್ನು ಎಕ್ಸ್ಪ್ರೆಸ್, ಅದನ್ನು ಖುಷಿ ಅನ್ಭವ್ಸೋಕ್ಕಾಗಕತ್ತಿಲ್ಲ ಅವ್ರಿಗೆ. I replay our conversations over and over. ನೀವಿಬ್ಬರು ಮಾತಾಡಿದ್ದ ಕಾನ್ವರ್ಸೇಷನ್ಸ್ ಏನಲ್ಲ, ಅದು ಪದೇ ಪದೇ ಅವರು ರಿಪೀಟ್ ಮಾಡ್ಕೊತಂದ್ರಂತ. ಹ್ಞೂ ನೀವೇನು ಮಾತಾಡ್ಕೊಂಡಿದ್ರಿ ಅದು ಒಳ್ಳೇದ ಕೆಟ್ಟದ ಒಟ್ಟು ರಿಪೀಟ್ ಮಾಡ್ಕೊತಂದ್ರೆ. Songs remind me of you. ಕೆಲವೊಂದು ಹಾಡು ಕೇಳಿದ್ರೆ ನಿಮ್ಮ ನಿಮ್ಮ ನೆನಪಾಗ್ತಾ ಇತ್ತು ಅವರಿಗೆ.
I love you unconditionally. ಹಾಂ, ನಿಸ್ವಾರ್ಥದಿಂದ ನಿಮ್ಮನ್ನು ಪ್ರೀತಿಸ್ತದನಿ ಅಂತ ಹೇಳ್ತದಾರೆ ನೋಡ್ರಿ. ಹ್ಞೂ ಯಾಕಂದ್ರೆ ನಿಮ್ಮ ಪ್ರೀತಿಗೆ ಒಂದು ಉತ್ತರ ಸಿಕ್ತೆ. ಯಾಕಂದ್ರೆ ಲವರ್ಸ್ ಕಾರ್ಡ್ ನೀವೇ ಅವ್ರನ್ನ ಇಂಟಿಗ್ರೇಷನ್ ಇಸೋ ಅಂದ್ರೆ ಭಾರಿ ಮಸ್ತ್ ಕಾರ್ಡ್ ಇವು. ಹ್ಞೂ ಅಷ್ಟು ಚಂದ ನೀವು ಎಷ್ಟು ಅವ್ರನ್ನ ಅರ್ಥ ಮಾಡ್ಕೊಂಡಿರಿ ಅಂದ್ರೆ ಅವ್ರಿಗಾಗಿ ನೀವು ಕಾಯ್ತೀರಿ. ಅದು ನೀವೂ ಅನ್ಕಂಡೀಷ್ನಲ್ ಐತಲ್ಲೇ, ಯಾವ ಕಂಡೀಷನ್ಸ್ ಇಲ್ಲ. So they also love you unconditionally. This is good. I love you uncondition, ಇದನ್ನು ನೀವು ಕ್ಲೇಮ್ ಮಾಡ್ಕೋಬೋದು. You don't know how hard it was to let you go. ನಿಮ್ಮನ್ನು ಬಿಟ್ಟು ಬಿಡೋದು, ನಿಮ್ಮನ್ನು ಬಿಟ್ಟು ಮುಂದೆ ಜೀವನದಾಗ ಹೋಗೋದು, ನಿಮ್ಮನ್ನು ಚಾಯ್ಸ್ ಮಾಡ್ಕೊಂಡಿರ್ಬೋದು, ಬಟ್ ಇದು ಭಾಳ ಕಷ್ಟ ಇತ್ತು, ನನಗೆ ಅದನ್ನು ಹೇಳೋಕ್ಕಾಗಲ್ಲ. It was so hard ಅಂತ ಹೇಳ್ತಿದ್ದಾರೆ. I don't react when people mention you. ಈಗ ನಿಮ್ಮ ಹೆಸರು ಯಾರು ತೆಗೆದು ನಿಮ್ಮ ಬಗ್ಗೆ ಏನಾರು ಮಾತಾಡಿದ್ರೆ ಅವಾಗ ಏನಾರು ರಿಯಾಕ್ಷನ್ ಕೊಡ್ತಿದ್ರು ಅನ್ಸತಿ. ಈಗ ರಿಯಾಕ್ಷನ್ ಕೊಟ್ಬಿಡ, ಯಾಕಂದ್ರೆ ಅವ್ರು ಅರ್ಥ ಆಗ್ಬಿಟ್ಟತ್ತವ್ರಿಗೆ ನಿಮ್ಮ ರಿಲೇಷನ್ಶಿಪ್ ಏನನ್ನೋದು ಅವ್ರಿಗೆ ಅರ್ಥ ಆಗೈತಿ. ಜನ ಏನು ಮಾತಾಡ್ತಾರ, ಜನ ಏನಂತಾರ ಅದು ಅವ್ರಿಗೆ ಈಗ ಬೇಕಾಗಿಲ್ಲ. ನಾನು ಮತ್ತು ನೀವು ಅಂದ್ರೆ ನೀವು ನಿಮಗೆ ಹೇಳಾಕತ್ತೀನಿ, ನಿಮ್ಮ ವ್ಯಕ್ತಿ ಮತ್ತು ನೀವು ಅಂದ್ರೆ ಏನಂತ ಅವ್ರಿಗೆ ಅರ್ಥ ಆಗ್ಬಿಟ್ಟತಿ. ಹ್ಞೂ We need to let each other go. ಇಲ್ಲಿ ನೋಡ್ರಿ, ಕೆಲವೊಬ್ರು ಹೇಳ್ತಿದಾರೆ ನಮ್ಮನ್ನು ನಾವು ಬಿಟ್ಟು ಅಂದ್ರೆ ನಿನ್ನ ಪಾಡಿ ನೀರು ನನ್ನ ಪಾಡಿ ನಾ ಇರು ಅನ್ನೋದೊಂದು ಪರಿಸ್ಥಿತಿನೂ ಬಂದಿರ್ಬೋದು ಇಲ್ಲೇ. ಸೊ ಅದನ್ನು ಬೇಜಾರು ಮಾಡ್ಕೊಂತಿದ್ದಾರೆ ನಿಮ್ಮ ವ್ಯಕ್ತಿ. I wish I could share my good news with you. ಬಂತಲ್ಲ ಇಲ್ಲಿ ಗುಡ್ ನ್ಯೂಸ್ ಅಂತ ಹೇಳಿದ್ದೆ. ಆ ಗುಡ್ ನ್ಯೂಸ್ ನಿಮಗೆ ಹೇಳ್ಬೇಕಂತಾರ, ಬಟ್ ಇಷ್ಟೆಲ್ಲ ಅವರಿಗೆ ಅಡೆತಡೆಗಳು ಬರ್ತಾ ಇದ್ದಾವೆ. ಹ್ಞೂ I feel you even though we are apart. ನಾವು ದೂರ ದೂರ ಇದ್ರೂ ಸಹ ನಾವೇನು ಮಾತಾಡಲಿಲ್ಲ ಅಂದ್ರೆ ಬಟ್ ನಾವಿಬ್ಬರು ನಾನು ನಿನ್ನನ್ನು ಫೀಲ್ ಮಾಡ್ತಿದ್ದೇನೆ, ಜೊತೆಗಿದ್ದಂಗೆ ನನಗೆ ಫೀಲ್ ಐತಿ ಅಂತ ಹೇಳ್ತಾ ಇದ್ದಾರೆ. So this is the current feelings of your person today. Okay, ನೀವು ಯಾವತ್ತಿನ ದಿನ ನೋಡ್ತೀರೋ ಅವತ್ತಿನ ದಿನ. This is timeless reading ಹಂಗೆ. ಆ್ಯಂಡ್ ಕಲೆಕ್ಟಿವ್ ರೀಡಿಂಗ್, ಎಲ್ಲರಿಗೂ ರೆಸಿನೇಟ್ ಆಗ್ಬೇಕಂತ ಏನು ರೂಲ್ಸ್ ಇಲ್ಲ ಇದು. ಓಕೆ, ಕಲೆಕ್ಟಿವ್ ಎಲ್ಲರೂ ಕುಂತವ್ರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡಂಗಿಲ್ಲ ದೇವ್ರು, ಹಂಗೆ ಎಲ್ಲರಿಗೂ ಇದು ರೀಡಿಂಗ್ ರೆಸನೇಟ್ ಆಗ್ಲಿಕ್ಕಿಲ್ಲ. ಹಾಂ, ನಿಮ್ಮ ಲೈಫ್ನಾಗ ಹಿಂಗೆ ನಡೆಯಾಕತೈತಿ ಏನಾರ ಅಂದ್ರೆ ಅಷ್ಟೇ ನಿಮ್ಗೆ ಅದು ರೆಸನೇಟ್ ಆಗ್ತದೆ. ಸೊ ಯೂನಿವರ್ಸ್ ಕಡೆಯಿಂದ ಏನು ಮೆಸೇಜಸ್ ಅಂತ ನೋಡೋಣಂತ. Universe please guide my viewers. Beauty, beauty. ಏನೇ ಇರಲಿ, ಪರಿಸ್ಥಿತಿ ಹೆಂಗಾರ ಇರಲಿ, ಎಲ್ಲದ್ರಾಗ ಒಂದು ಒಳ್ಳೇದು ಹುಡುಕ್ರಿ, ಎಲ್ಲದ್ರಾಗ ಒಂದು ಚಂದ ಹುಡುಕ್ರಿ. ಹ್ಞೂ Everything is beautiful. ದೇವ್ರ ಕ್ರಿಯೇಷನ್ ಒಳಗೈತಲ್ಲ, ದೇವ್ರು ಏನೇನೋ ಸೃಷ್ಟಿ ಮಾಡ್ಯಾನ, ಎಲ್ಲದ್ರಾಗೂ ಒಂದು ಬ್ಯೂಟಿ ಐತಿ, ಎಲ್ಲದ್ರಾಗೂ ಒಂದು ಸುಂದರತೆ ಐತಿ. ಅದನ್ನು ನೀವು ಹುಡುಕ್ರಿ ಅಂತ. ಅದು six six number, so sixty six number, three number, eleven number. Okay, trust the universe. ಏನು ನಡೀತಾ ಐತಿ ನಿಮ್ಮ ಜೀವನದೊಳಗೆ, ಯೂನಿವರ್ಸ್ ನಿಮ್ಗೇನೋ ಗೈಡ್ ಮಾಡ್ತಾ ಐತಿ. ನಿಮ್ಮ ಪಾತ್ ಜರ್ನಿ ಮುಂದೆ ಎಲ್ಲೈತಿ ನಿಮ್ಗೆ ಗೊತ್ತಿಲ್ಲಲ್ಲ, ಯಾರಿಗೂ ಗೊತ್ತಿಲ್ಲಲ್ಲ. ನಾಳೆ ನಾವೇನು ಹಾಕೇವಿ, ನಾಳೆ ಮುಂದೆ ಹತ್ತು ವರ್ಷ ಬಿಟ್ಟು ಏನಾಗಿರ್ತೇವೆ, ಐದು ವರ್ಷ ಬಿಟ್ಟು, ಇನ್ನೂ ಎರಡು ವರ್ಷ ಬಿಟ್ಟು ನಮ್ಮ ಪರಿಸ್ಥಿತಿ, ನಮ್ಮ ಥಾಟ್ಸ್ ಎಲ್ಲ ಏನಂತ ಗೊತ್ತಿಲ್ಲ ನಮ್ಗೆ. ಸೊ ಟ್ರಸ್ಟ್ the process ಅಂತ ನಿಮಗೆಲ್ಲ ಹೇಳ್ತಿದಾರೆ. Self reflection nine number.
ಹ್ಞೂ ನಿಮ್ಮ ಥಾಟ್ಸ್ ಏನು ಬರ್ತದವು, ಯೋಚನೆಗಳೇನು ಬರ್ತದವು, ಹ್ಞೂ ನಿಮ್ಮ ಆ್ಯಕ್ಷನ್ ಏನು ತೊಗೊಳಕತ್ತೀರಿ, ಹಾಂ ಅವು ನೀವು ಏನು ಯೋಚನೆ ಮಾಡ್ತಿರಲ್ಲ ಅದೇ ಆ್ಯಕ್ಷನ್ ಒಳಗೆ ಬರ್ತೈತಿ. ಆಮೇಲೆ ಎದುರಿಗಿರೋದು ಇರುತ್ತಲ್ಲ, ಅದು ಯಾರು your reflection ಯಾವಾಗಲೂ. ಹಾಂ, ನೀವು ಆ ಮನುಷ್ಯಕ್ಕೆ ಕೆಟ್ಟದನ, ಚಲೋ ಇಲ್ಲ ಚಲೋ ಇಲ್ಲ ಅಂದರೆ ಆ ಕಡೆಯಿಂದ ನಿಮಗೆ ನೆಗೆಟಿವ್ನ ಬರ್ತಿರ್ತಾವೆ ಕೆಲವೊಂದು ಸಲ. ಅವ್ರು ಹೆಂಗಾರ ಇರುವಲ್ಲಕ್ಕ ಅವ್ರು ಭಾಳ ಚಲೋ ಅದಾರ, ಅವ್ರು ಇಲ್ಲ ಅವ್ರು ಹೆಂಗಾರ ಇಲ್ಲಪ್ಪ ಚಲೋ ಅದಾರ ನೀವು ಅನ್ಕೊಂತ ಹೊಂಟ್ರಿ, ಅದು ಒಳ್ಳೇದೈತೆ ಒಳ್ಳೇದು, ಆ ಕಡೆಯಿಂದ ನಿಮ್ಗೆ ರಿಫ್ಲೆಕ್ಷನ್ ಏನು ಬರ್ತೈತಿ, ಒಳ್ಳೇದ ಬರ್ತೈತಿ. ಅಂದ್ರೆ ಏನರ್ಥ, ನೀವು ಏನು ಯೋಚನೆ ಮಾಡ್ತೀರಿ ಅದು ನಿಮಗೆ ಸಿಗ್ತೈತಿ ಅಂತ ಅರ್ಥ. ರಿಫ್ಲೆಕ್ಷನ್ ಅದು ಕನ್ನಡಿ ಒಳಗೆ ನೀವೇನಂತ ನೀವೇ ಕಾಣ್ತಿರಲ್ಲ, ಅಲ್ಲಿ ಬೇರೆ ಯಾರು ಕಾಣಕ್ಕೆ ಸಾಧ್ಯ. ಸ್ಟ್ರೆಂತ್, ನಿಮ್ಮ ಸ್ಟ್ರೆಂತ್ ಏನಂತ ನೋಡ್ಕೊಳ್ರಿ. ನೀವು ಎಷ್ಟು ಕಷ್ಟಗಳನ್ನು ನೀವು ಅಂದರೆ ನೀವು ಅನ್ಕೊಂಡಿರ್ಬೋದು ನನಗಿದು ಆಗಂಗಿಲ್ಲ, ನನ್ನ ಜೀವನದಾಗ ಹಿಂಗೆ ಬಂದ್ರೆ ನಾ ಏನು ಮಾಡ್ತಿದ್ದೆ ಅಂದ್ರೆ, but you you are stronger than you think. ಏನೇ ಕಷ್ಟ ಬಂದು ಎದುರಿಸೋ ಶಕ್ತಿ ನಿಮ್ಮ ಹತ್ರ ಐತಿ. ಮೋಸ್ಟ್ಲಿ ನಿಮ್ದು ಏನಿದೆ ಒಂದು ಪರಿಸ್ಥಿತಿ ನಿಮ್ಮ ಜೀವನದಾಗ ಹಿಂಗೆ ನಡ್ಯಾಕತೈತಲ್ಲ, ಹ್ಞೂ ಅದು ನಿಮ್ದು ಸ್ಟ್ರೆಂತನ್ನು ಎನ್ಹಾನ್ಸ್ ಮಾಡೋಕ್ಕಾಗಿನೇ ಅಥವಾ ಸ್ಟ್ರೆಂತ್ ನಿಮಗೆ ನಿಮ್ಗೆ ತೋರ್ಸೋಕ್ಕಾಗಿನೇ ದೇವರು ಇದನ್ನು ಕೊಟ್ಟಿರಬಹುದು, ನೋಡ್ಕೊಳ್ರಿ. Self soul alignment, yes, self soul, ನಿಮ್ಮ ಒಂದು ಸೋಲ್, ಆತ್ಮ, ಪರ್ಪಸ್ ಆಫ್ ಲೈಫ್. ಜೀವನದ ನಾ ಹೇಳಿದೆ ಮುಂದೆ ಏನಾಕತ್ತ ಗೊತ್ತಿಲ್ಲ, ಎಲ್ಲಿ ಕರ್ಕೊಂಡು, it is a pur soul purpose. ಅದು ಅಲೈನ್ಮೆಂಟಿಗಾಗಿನೇ ಇದು ನಡೀತಾ ಇರೋಂಥ ಒಂದು ಪರಿಸ್ಥಿತಿ ನಿಮ್ಮದು. ಸೊ ಅಗೇನ್ ಇಲ್ಲಿ ಫರ್ಗಿವ್ನೆಸ್ ಬಂತು, ಮೊನ್ನೆನೇ ಯಾವಾಗಾರ ಫರ್ಗಿವ್ನೆಸ್ ಬಂದಿತ್ತು, ಈ ಕಾರ್ಡ್ ಭಾಳ ಬರಕತೈತಿ. ಸೊ ನಿಮ್ಮ ರಿಲೇಷನ್ಶಿಪ್ನಾಗ ಏನಾದರೂ ಒಂದು ಅಹಂಕಾರಗಳು, ಸ್ವಾಭಿಮಾನಗಳು, ಅಥವಾ ನೀ ಹಿಂಗೆ ಮಾಡಿದಿ ಹಂಗೆ ಮಾಡಿದಿ ಗ್ರಜಸ್ ಅಂತೇವಲ್ಲ, ಅವೆಲ್ಲ ಇದ್ರ ದಯವಿಟ್ಟು ಫರ್ಗಿವ್ ಮಾಡಿರಿ. ನಿಮ್ಮನ್ನು ನೀವು ಕ್ಷಮಿಸ್ಕೊಳ್ರಿ. ಎದುರಿಗೆ ಯಾರು ಏನು ಮಾಡಿದ್ರು ಕ್ಷಮಿಸ್ಬಿಡ್ರಿ. ಅವ್ರು ತಪ್ಪು ಮಾಡ್ಯಾರ, ತಪ್ಪು ಮಾಡಿಲ್ಲ ಅಂತ ಹೇಳಲ್ಲ, ಮಾಡಿರ್ತಾರೆ, ಬಟ್ ನಿಮ್ಮ ಮನ್ಸಿಗೆ ಸಮಾಧಾನ ಆಕತಿ. ಅವ್ರನ್ನ ಯಾವಾಗ ಕ್ಷಮಿಸ್ತೀರಿ ನೀವು ಶಾಂತ ಆಕಿರಿ. ಹ್ಞೂ ಟೆನ್ ನಂಬರ್ ಇದು, ಹೌದಾ, ಕಾರ್ಮಿಕದ. ಹ್ಞೂ ಯಾಕಂದ್ರೆ ಅವ್ರು ಮಾಡಿದ್ದವ್ರು ಉಣ್ಣಬೇಕು, ನೀವು ಮಾಡಿದ್ದು ನೀವು ಉಣ್ಣಬೇಕು, ಅದಂತ್ರ ಆಕತಿ. ಅದನ್ನು ಬಿಟ್ಬಿಡ್ರಿ. ಓಕೆ, ಕ್ಷಮಿಸಿ ಮುಂದೆ ಹೋಗೋದು ಕಲರಿ, ನೀವು ಶಾಂತ ಆಕಿರಿ. ಅವಾಗ ಮನ್ಸಿಗೆ ನೆಮ್ಮದಿ ಸಿಗ್ತೈತಿ. So this is a reading for today, current feelings of your person. Thank you for being with me. Awaken Tarot with Nikitha. ಇಲ್ಲಿ ನಿಮ್ಗೆ ಕನ್ನಡ ಒಳಗೆ ದಿನ ಟ್ಯಾರೋ tarot reading ಸಿಗ್ತದವು. ಯೂನಿವರ್ಸಿಂದ ಗೈಡೆನ್ಸ್ ಸಿಗ್ತೈತಿ, ನಿಮ್ಮ ರಿಲೇಷನ್ಶಿಪ್ಪಿಂದ ಗೈಡೆನ್ಸ್ ಸಿಗ್ತೈತಿ. ಒಂದು ಸ್ವಲ್ಪ ಡೆಪ್ತ್ ಒಳಗೆ ನಿಮ್ಗೆ ಒಂದು ಕೆಲವೊಂದು ವಿಷಯಗಳಲ್ಲಿ ತಿಳಿತದವು. ಎಲ್ಲನೂ ತಿಳ್ಕೊಂಡು ನಿಮ್ಮ ಜೀವನನ ಅಪ್ಗ್ರೇಡ್ ಮಾಡಿಕೊಂಡು ಖುಷಿಯಾಗಿ ನೆಮ್ಮದಿಯಾಗಿ ಸಮಾಧಾನ ಜೀವನ ಮಾಡೋದು ಕಲೀರಿ ಫಸ್ಟ್ ಇಂಪಾರ್ಟೆಂಟ್ಲಿ. ಹ್ಞೂ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಂ ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಕಲೆಕ್ಟಿವ್ tarot ಆಗಿರೋದ್ರಿಂದ ಕ್ಲಾರಿಟಿ ಬೇಕಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಮುಂದಿಂದ ಹೆಜ್ಜೆ ಇಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always. Thank you.